ಯಾರಂತ ನಾವೆಂದು ವಿಚಾರ ಮಾಡಂಗಿಲ್ಲ. ನೀ ಮನುಷ್ಯ ಹೌದಲ್ಲ ಅಷ್ಟ ವಿಚಾರ ಮಾಡ್ತೀವಿ. ಇದು ಮನುಷ್ಯರ ಮಠ, ಇದು ಜಾತಿ ಮಠಗಳಲ್ಲ ನೋಡ್ರಿ. ನಮ್ಮ ಮಠಗಳು ಜಾತಿ ಮಠಗಳು, ಎಲ್ಲರ ಉದ್ಧಾರವನ್ನ ಬಯಸ್ತಕ್ಕಂಥ ಶ್ರೀಮಠ ಅಭಿವೃದ್ಧಿಯತ್ತ ಸಾಗುತ್ತಾ ಇದೆ. ಬಹಳ ಸಂತೋಷ. ಇವತ್ತಿನ ವಿಚಾರ ಸಾಗಿ ಬಂದಿರುವಂತಹದ್ದು ಸದ್ಗುರುವಿನ ಕುರಿತಾಗಿ ಎಲ್ಲ ಪೂಜ್ಯರು ಮಾತಾಡಿದ್ದಾರೆ. ನಾನು ಒಂದಿಷ್ಟು ಗುರುವಿನ ಘನತೆಯನ್ನು ಕುರಿತು ಒಂದ್ ತಾಸು ಮಾತಾಡ್ಬೇಕಂತ ಮಾಡಿದ್ದೀನಿ. ಯವ್ವ ಅಂತೀರ. ಸರ್ವಜ್ಞನ ಒಂದು ಮಾತು ನೆನಪಾಯ್ತು ನನಗೀಗ. ಬಹಳ ಚಂದ ಒಂದು ಮಾತು ಹೇಳ್ತಾನೆ ಸರ್ವಜ್ಞ. ಪಾಪದಲ್ಲಿ ಸಂಸಾರ ಕೂಪದಲ್ಲಿ ಬಿದ್ದವರು ಆಪತ್ತ ನಡೆದು ಪರಮಡಲು ಗುರುಪಾದ ಸೋಪಾನವಯ್ಯ ಸರ್ವಜ್ಞ. ಪಾಪದಲ್ಲಿ ಪಾಪದಲ್ಲಿ ಬಿದ್ದವರು, ಪಾಪದ ಕೂಪದಲ್ಲಿ ಬಿದ್ದವರು. ಕೂಪ ಅಂದ್ರೆ ತಿಳಿತಲ್ರಿ, ಬಾವಿ, ಹಾಳ ಬಾವಿ. ಮನುಷ್ಯ ಪಾಪವನ್ನ ಮಾಡ್ತಾನೆ. ಪಾಪ ಅಂದ್ರೆ ನಿಮ್ಗೆ ತಿಳಿಯುವ ಭಾಷೆಯಲ್ಲಿ ಹೇಳ್ಬೇಕು, ತಪ್ಪು ಮಾಡ್ತಾನೆ, ಕೆಟ್ಟ ಕೆಲಸ ಮಾಡ್ತಾನೆ. ಕೆಟ್ಟ ಕೆಲಸ ಮಾಡೋದಕ್ಕೆ ನಾವು ಪಾಪ ಅಂತೀವಿ, ದುರಾಚಾರಕ್ಕೆ ಪಾಪ ಅಂತೀವಿ. ಮನುಷ್ಯನ ಸಹಜ ಪ್ರವೃತ್ತಿ ಪಾಪದ ಕಡೆ ಐತಿ. ಪಾಪ ಮಾಡಂತ ಕಲಸೋದು ಬೇಕಾಗಿಲ್ಲ, ಪುಣ್ಯ ಮಾಡಂತ ಕಲಸೋ ಸಲುವಾಗಿ ಈ ಸತ್ಸಂಗ ಬೇಕಾಗ್ಯದ, ಈ ಜಾತ್ರೆ ಬೇಕಾಗ್ಯದ, ಈ ಕಾರ್ಯಕ್ರಮಗಳು ಬೇಕಾಗ್ಯದ. ಇದನ್ನ ಕಲಿಸ್ಲಿಕ್ಕೆ, ಸನ್ಮಾರ್ಗವನ್ನ ಸದಾಚಾರವನ್ನ ತಿಳಿಸಲಿಕ್ಕೆ, ಕಲಿಸಲಿಕ್ಕೆ ಈ ಸತ್ಸಂಗಗಳು ಬೇಕು. ಪಾಪ ಮಾಡಂತ ಹೇಳಕ್ಕ ಏನ್ ಬಿಡಿಸೋದು ಯಾರಿಗೆ ಯಾರಿಗೆ ಕಲಿಸ್ಬೇಕಾಗ್ಯದ ಹೇಳ್ರಿ? ಸ್ಕೂಲ್ಗೆ ಹೋಗಿರಿ ಬಿಡಿಸಲಕ್ಕ, ಸೆರೆ ಕುಡಿಲಕ್ಕ, ಆ ಸುಳ್ಳು ಹೇಳಕ್ಕ, ಮಂದಿ ಗುಣ ಮುರ್ಲಕ್ಕ, ಇದು ಇದು ಕಲೀಲೇ ಬೇಕಾಗಿಲ್ಲ, ಇದು ಕಲಿಸೋದು ಬೇಕಾಗಿಲ್ಲ. ಹ್ಮ್ ಎಂಥ ಮನುಷ್ಯನ ಪ್ರವೃತ್ತಿ ಅಂದ್ರ ಮೂರು ಗಂಟೆ ಪ್ರವಚನ ಕೇಳಿ ಹೋಗುವ ಹೊತ್ನ್ಯಾಗ ತನ್ನ ಹಳಿ ಚಪ್ಪಲಿ ಬದಲಿಗೆ ಹೊಸ ಚಪ್ಪಲಿ ಇದ್ರ ಅವನು ಬಿಟ್ಟು ಇವನು ಕಾಲ ಸೇರ್ಸ್ಕೊಂಡು ಹೋಗ್ತಾನೆ. ಅಲ್ಲ, ಇಲ್ಲೆಲ್ಲ ಈ ಕಡೆ ಇಲ್ಲ, ಈ ಕಡೆ ಇಂಥ ಮಂದಿನೇ ಇಲ್ಲ, ಆ ಕಡೆ ನಿಮ್ಮ ಊರು ಬಿಟ್ಟು ಹೋಗುತ್ತೆ, ನಿಮ್ಗೆ ಏನು ಅನ್ನಂಗಿಲ್ಲ. ಮುಂದೆ ನೂರ ಬೇಕಾದ್ರೆ ವಿಚಾರ ಮಾಡ್ತೀವಿ, ನಿಮ್ಗೆ ಒಡವಿಗೆ ಬರಂಗಿಲ್ಲ ನಾವೀಗ. ಆ ನಾಳೆಗೊಂದು ತೇರ್ ಐತಿ, ತೆಂಗಿನಕಾಯಿ ಒಗಿತಾರಂತ ಬೇರೆ ಹೇಳ್ಯಾರ ಮತ್ತೆ. ಹ್ಮ್ ಯಾ ನನ್ನ ಮಾತನ್ನ ಗಮನಿಸ್ಬೇಕು ನೀವು. ನಾನು ಹೇಳಬೇಕಾದದ್ದಿಷ್ಟೇ, ಮನುಷ್ಯನ ಸಹಜ ಪ್ರವೃತ್ತಿ ಪಾಪ ಪ್ರವೃತ್ತಿಯಾಗಿದೆ. ಪಾಪದ ಕೆಲಸ ಮಾಡ್ಲಾಕ ಮನುಷ್ಯ ಆ ಕ್ಷಣ ಸನ್ನದ್ಧನಾಗುತ್ತಾನೆ. ಪುಣ್ಯ ಮಾಡಂದ್ರೆ ಗೊಣಗಾಡ್ತಾನೆ. ಹಂಗಂದ್ರೆ ತಿಳಿತೀರಿ ನೀವು? ದಾರು ಕುಡಿಲಾಕ ದುಡ್ಡು ಹಾಳಾಗ್ತದಂತಾನೇನ್ರಿ? ಆ ರಮ್ಮ ಬಿಸಿಕಿ ಅವು ಹನ್ನೆರಡು ನೂರಕ್ಕೊಂದು ಬಾಟ್ಲಿ ಅದಾವಂತ ನಿಮ್ಗೆ ಹೆಂಗೆ ಗೊತ್ತ್ರಿ ಅಂದ್ರೆ ಮತ್ತೆ ನೀವು ಶಾಣ್ಯಾರು ಏನ್ರಿ? ಎಲ್ಲ ಎಲ್ಲ ಸಂಶೋಧನೆ ಮಾಡಿರ್ತೀವಿ ನಾವು. ಹನ್ನೆರಡು ನೂರ ಏನು ಹನ್ನೆರಡು ಸಾವಿರ ತನ ಅದಾವ, ಕಳ್ಕೊಂಡಿಲ್ಲ. ದಿನಾ ದಿನ ಹತ್ತು ಸಾವಿರ ಅಲ್ಲ, ದಿನ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಗಟ್ಟಲೆ ಕುಡಿದು ಹಾಳು ಮಾಡೋರಲ್ಲ. ಆ ಎಷ್ಟು ಮಂದಿ ಬೇಕು? ಸಂಸಾರ ಸತ್ಯನಾಶ ಆಗ್ಯದ, ಎಲ್ಲ ಕಳ್ಕೊಂಡಾರ. ನಾ ಹುಡುಗಾಟಿಗೆ ಹೇಳ್ತಿರ್ತೀನಿ, ಬಾ ಚಂದ ಬರುತ್ತೆ ಬರೀತಾನೆ ಗೀಚಿ. ಹ್ಮ್ ತಿಮ್ಮ ಸಣ್ಣ ಮುಖ ಮಾಡ್ಕೊಂಡು ಕುಂತಿದ್ನಂತೆ. ಅವನ ಫ್ರೆಂಡ್ ಹೊಂಟಿದ್ದ, ಕುಡಿದು ಜೋತಾಡ್ಕೊಂತ ಹೊಂಟಿದ್ದ. ಕ್ಲೋಸ್ ಫ್ರೆಂಡ, ಚಡ್ಡಿಯಾರ್ ಅಂತಾರ, ಕ್ಲೋಸ್ ಫ್ರೆಂಡ. ಏನಾಗ್ಯದ ಹಂಗ್ಯಾಕ್ ಕುಂತೀರಿ? ಹೆಣ್ ಸತ್ತವ್ರ ಮುಖ ಕಂಡಂಗ ಆಗ್ತದೆ. ಏನಾಗ್ಯದ? ಏನ್ ದುಡ್ಡು ಕಳ್ಕೊಂಡು ಏನು ಹಿಂಗ್ಯಾಕ್ ಕುಂತೀರಿ? ತಲಿ ಬ್ಯಾನು ಬಾ, ಮೂರ್ ದಿನ ಆಯ್ತು ವಿಪರೀತ ತಲೆ ನೋಸ್ಲಕತ್ತದ. ಡಾಕ್ಟರ್ ಕೊಟ್ಟು ಎಲ್ಲಾ ಗುಳಿಗೆ ನುಂಗಿನಿ, ಜಂಡು ಬಾಂಬ್ ಹಚ್ಕೊಂಡಿನಿ, ಎಲ್ಲಾ ಬಾಂಬ್ ಹಚ್ಕೊಂಡಿನಿ, ತಲೆನೋ ಹೋಗವಲ್ದು. ನಾವೊಂದು ಔಷಧ ಹೇಳಿ ಅನ್ನಂತವ.
ಜೋತಾಡ್ಕೊಂತ ಹೊಂಟನ ಕುಡಿದು ಫುಲ್ ಇಷ್ಟದಾಗ ನಿನ್ ತಲೆನೋವು ಇರಂಗಿಲ್ಲ. ಈಗ ಇದೊಂದು ಬಾಟ್ಲಿ ಹಾಕ್ ಒಂದು ಕೈಯಾಗ ಹಿಡ್ಕೊಂಡು ನಿಂತ ಅವ ಅಂದ, ಕುಡಿದ್ರ ತಲೆನೋವು ಹೋಗ್ತದೇನೋ ಅಂದವ. ಯಾಕೆ ಹೋಗಂಗಿಲ್ಲ ಅಂದಂತ, ನಂದು ಹೊಲ ಹೋಗ್ಯದ, ಮನಿ ಹೋಗ್ಯದ, ಅರವತ್ತು ಎಕರೆ ಜಮೀನು ಹೋಗ್ಯದ, ತಲೆನೋವು ಯಾಕೆ ಹೋಗಂಗಿಲ್ಲ ಅಂದಂತ ಇವ. ಎಷ್ಟು ಖರ್ಚು ಮಾಡ್ತೀರಲ್ಲಪ್ಪ, ದಾರುಕಾಯಿ ಖರ್ಚು ಮಾಡ್ತೀರಿ, ಬಾಳ ಹಚ್ಚಿ ನಿಂದಿರ್ತದ ಹೊತ್ತೊಡದಕ್ಕ ಮಂದಿ. ಹಾ ಹ್ಯಾಂಗ್ ದಾರು ಕುಡಿಲಾಕ ಬಾಳ ಹಚ್ಚಿ ನಿಂತಿದೆ, ಹ್ಯಾಂಗ್ ದಂಡ ಕೊಡ್ಲಾಕ ತಯಾರಾಗ್ತದೆ, ಹ್ಯಾಂಗ ದಾನ ಕೊಡ್ಲಾಕ ಯಾಕೆ ತಯಾರಾಗಂಗಿಲ್ಲ? ಯಾಕಂದ್ರ ಮನುಷ್ಯನ ಪ್ರವೃತ್ತಿ ಪುಣ್ಯದ ಕಡೆ ಇಲ್ಲ, ಪಾಪ ಪ್ರವೃತ್ತಿ ಸಹಜವಾಗಿದೆ. ಆದ್ದರಿಂದ ಬಸವಣ್ಣವರು ಹೇಳ್ತಾರೆ, ಆಚಾರವೆಂಬುದು ಹಾವಶೆಯ ಗಲ್ಲು. ಹಾ ಆಚಾರ ಅಷ್ಟು ಸರಳ ಇಲ್ಲಪ್ಪ, ಮನುಷ್ಯ ಸಹಜ ಜಾರಿ ಬೀಳ್ತಾನೆ. ಹಾಸೆಗಟ್ಟಿದ ಹಾಸೆಗಟ್ಟಿದ ಬಂಡೆಗಲ್ಲಿನ ಮ್ಯಾಗ ನಡೆಯೋದು ಎಷ್ಟು ಕಷ್ಟವೋ, ಎಷ್ಟು ಹುಷಾರಾಗಿ ನಡೆದ್ರು ಮನುಷ್ಯ ಹ್ಯಾಂಗ ಹಾಸ ಹಾಸಗಟ್ಟಿದ ಕಲ್ಲಂದ್ರೆ ತಿಳಿತದಿಲ್ಲ ನಿಮಗೆ? ಹಾಸಗಟ್ಟಿದ ಕಲ್ಲಂದ್ರೆ ನೀರು ನಿಂತ ಕಲ್ಲು ಇರ್ತದಲ್ಲ, ಹಾ ಹಾಸಗಟ್ಟಿರ್ತದ. ಆದ್ರೆ ನಾ ಎಷ್ಟು ಹುಷಾರಾಗಿ ನಡೆದ್ರು ಹ್ಯಾಂಗ ಮನುಷ್ಯ ಜಾರಿ ಬೀಳ್ತಾನಲ್ಲ, ಹಾಗೆ ಮನುಷ್ಯ ಪಾಪದ ಕೂಪದಲ್ಲಿ ಜಾರಿ ಬೀಳ್ತಾನೆ. ನಾವಿಷ್ಟೇ ಹೇಳ್ಬೇಕು. ತಪ್ಪು ಮಾಡದೆ ಇರುವವರು ಸಿಗುವುದೇ ಬಹಳ ಅಪರೂಪ ಐತೆ. ಅದಕ್ಕೆ ಒಬ್ಬ ವಚನಕಾರ, ಆಧುನಿಕ ವಚನಕಾರ ಬಹಳ ಚಂದ ಒಂದು ಮಾತಾಡ್ತಾನ, ಬಹಳ ಅಪರೂಪದ ಮಾತನಿಸಿದೆ ನನಗೆ ಅದು. ದೇವಾ ನಿನಗಾಗಿ ವೇಷ ತೊರೆದವರುಂಟು, ಭಾಷೆ ತೊರೆದವರುಂಟು, ಕೇಶ ತೊರೆದವರುಂಟು, ಆಸೆ ತೊರೆದವರ ತೋರ. ತಿಳಿತಾ ನಿಮ್ಗೆ ಹಂಗಂದ್ರೆ ಏನಂತ್ರಿ? ದೇವರ ಸಲುವಾಗಿ ವೇಷ, ಬಟ್ಟಿ, ಡ್ರೆಸ್ ಬಿಟ್ಟಾರ. ಎಷ್ಟು ಮಂದಿ ಬಿಟ್ಟಿಲ್ಲ? ಬಹುತೇಕ ಜೈನ ಮುನಿಗಳು ಬಟ್ಟೆನೇ ಹಾಕಂಗಿಲ್ಲ. ಆ ಬಹಳ ಮಂದಿ ನಾವು ಬಟ್ಟೆ ನೋಡ್ರಿ ಬೆಳಗಂದು ಬಿಟ್ಟವು, ಕಿಂತದ್ ಹಾಕೊಂಡವು. ಮೊನ್ನೆ ಒಂದಿಷ್ಟು ಮಂದಿ ಕರ್ರಗಂದು ಹಾಕೊಂಡು ಹೊಂಟಿದ್ರು. ಇದಕ್ಕ ಇಲ್ಲಿಗೆ ಅಯ್ಯಪ್ಪೋ, ಏನ್ ಬ್ಯಾರೆ ಬಟ್ಟೆ ಬದಲಿಸ್ಯಾರ. ಹಾ ಬಟ್ಟೆ ಬದಲಿಸಿದ್ರೆ ಭಗವಂತ ಸಿಗಂಗಿಲ್ಲ, ಭಾವ ಬದಲಿಸಿದ್ರೆ ಭಗವಂತ ಸಿಗ್ತಾನ. ನೆನಪಿಟ್ಟುಕೊಳ್ರಿ.
ಬಟ್ಟೆ ಬದಲಿಸಿದ್ರ ಒಂದ್ ದಿನದಾಗ ನಾಲ್ಕು ಸಲ ಬಟ್ಟೆ ಬದಲಿಸೋರ ಅದಾರ ನೋಡಿನ. ಎಂತ ಚೈನಿ ಮಾಡ್ತಾರ. ಬಟ್ಟೆ ಬದಲಿಸಿದ್ರೆ ಏನಾಗ್ತದೋ? ಬಟ್ಟೆ ಬದಲಿಸಿದ್ರ ಬಟ್ಟೆ ನೋಡಿ ಮನುಷ್ಯ ಆಕರ್ಷಿತನಾಗುತ್ತಾನೆ, ಭಾವ ಬದಲಿಸಿದ್ರೆ ಭಗವಂತ ಆಕರ್ಷಿತನಾಗುತ್ತಾನೆ. ನೆನ್ಪಿಟ್ಟುಕೊಳ್ಳಿ, ನಿನ್ನ ಭಾವ ಪರಿಶುದ್ಧವಾಗಲಿ, ಮನಸ್ಸು ಪರಿಶುದ್ಧವಾಗಲಿ, ನಿನ್ನ ಸ್ವಭಾವ ಶುದ್ಧ ಆಯ್ತಂದ್ರ ಭಗವಂತ ದೊರೆಯುತ್ತಾನೆ. ದೇವರೆಲ್ಲದನ್ರಿ? ಇಲ್ಲದನ್ ದೇವರು ಪರಿಶುದ್ಧವಾದ ಭಾವದಲ್ಲಿ ಭಗವಂತ ನೆಲೆಸಿದ್ದಾನೆ. ಬರೆದಿಟ್ಕೊಳ್ರಿ ಇದು ಮಾತು. ನ ವಿದ್ಯತೆ ದೇವ ಪಾಷಾಣೆ ಮೃಣ್ಮಯೇ ಕಾಷ್ಠೆ ಭಾವೇಶು ವಿದ್ಯತೆ ದೇವ ತಸ್ಮಾತ್ ಬಾಹೋಯಿ ಕಾರಣಂ. ಬಲ್ಲವರು ಮಹಾತ್ಮರು ಸಂತರು ಹೇಳ್ತಾರೆ, ದೇವರು ಕಲ್ಲಾಗಿಲ್ಲಪ್ಪ, ಕಡಿಯಾಗಿಲ್ಲ, ಬಂಗಾರದ ಮಾಡ ಬಂಗಾರದಿಂದ ಮಾಡ್ಯಾರಂದ್ರೆ ಬಂಗಾರದ ಮೂರ್ತಿ ಒಳಗೆ ದೇವರಿಲ್ಲ, ಅದ್ರೊಳಗೆ ದೇವರಂತ ಸಿದ್ಧ ಆಗ್ಬೇಕಾಯ್ತಂದ್ರೆ ನಿನಗೆ ಭಾವ ಇದ್ರನೇ ಅಲ್ಲಿ ದೇವ ಸಿದ್ಧ ಆಗ್ತಾನೆ. ಭಾವ ಭಾವ ಬಲಿದಲ್ಲಿ ಶಿಲೆ ಲಿಂಗವೆನಿಸಿತ್ತು. ಅಲ್ಲಮರು ಬಹಳ ಚಂದ ಹೇಳ್ತಾರೆ, ಭಾವ ಬಲಿದಲ್ಲಿ ನಂಬಿಕೆ ಇದ್ರನೇ ಅದು ದೇವರಾಗುತ್ತದ್ರಿ, ಇಲ್ಲ ಹೋದ್ರಿ ಅಲ್ಲಿ ಎಂತ ದೇವರದ ತೊಡೆ ಮಾಡೋದೈತಿ. ಆದ್ರಿಂದ ಅವರಂತಾರ, ಬಟ್ಟೆ ಬದಲಿಸಬೇಡ, ಭಾವ ಬದಲಿಸು. ನಿಮ್ ಭಾವ ಎಷ್ಟು ಚಲೋ ಐತಿ ನೋಡ್ರಿ. ನಿಮ್ ಮನ ಭಾವ ಅಂದ್ರೆ ಮನಸ್ಸು, ಮನಸ್ಸು ಎಷ್ಟು ಚಲೋ ಐತಿ. ಈ ಸತ್ತ ಎಲ್ಲರೂ ಸದ್ಭಕ್ತರೇ, ಕೆಟ್ಟ ವಿಚಾರ ನಿಮ್ ತಲೆಯಾಗಿಲ್ಲ ಅಂತೀನಿ. ಮತ್ ನಾನು ಅಂತ ಯಾವಾಗ ಬಿಟ್ಟಾರೋ ಹಿಂಗೇನ್ರ ವಿಚಾರ ಬರ್ತಿ. ಇದೇ ಆ ವಿಚಾರ ಬಂದ್ರೆ ಅದೇನು ಬಹಳ ಕೆಟ್ಟ ಭಾವನೆ ಏನಲ್ಲ. ಎಷ್ಟು ತಿಳಿ ಎಷ್ಟು ಸ್ವಚ್ಛ ಐತ್ ನೋಡ್ರಿ. ಈಗ ನಿಮ್ ನಿಮ್ ಮನಸ್ಸು ನಿಮ್ ಭಾವ ಎಷ್ಟು ಚಲೋ ಐತ್ ನೋಡ್ರಿ ಸತ್ಸಂಗದಾಗ. ನನಗನಸ್ತದ ನಿಮ್ ಪೂಜಾ ಮಾಡುವಾಗ ಜಪ ಮಾಡುವಾಗ ಹಿಂಗೇನು ಭಾವನೆ ಇರೋದು ಬಹಳ ಕಷ್ಟ. ಅದಕ್ಕ ನಾ ಸತ್ಸಂಗ ಬಹಳ ಕಿಮ್ಮತ್ತಿಂದು ಅಂದ್ರವ್ರು. ನನಗೆ ಭಕ್ತಿ ಸಂಪದ ಧನ ಸಂತ ಸಂಘ ದೇಹಿ ಸದಾ. ತುಕಾರಾಮರಂದ್ರು ನನಗೆ ಮುಕ್ತಿ ಧನ ಸಂಪದ ಸಂತ ಸಂಘ ದೇಹಿ ಸದಾ. ತುಕಾರಾಮರಂತಾರೆ, ದೇವ ದೇವ್ರ ವಿಠಲ ದೇವ್ರು ಬಿಟ್ಟಾಗಿದ್ನಂತೆ. ಯಾರಿಗ್ರಿ? ನಿಮಗಲ್ಲ. ಯಾರಿಗೆ ದೇವ್ರು ಬಿಟ್ಟಾಗಿದ್ದ? ತುಕಾರಾಮ್ ಬಿಟ್ಟಾಗಿದ್ದ. ವಿಠಲ ಸಾಕ್ಷಾತ್ ವಿಠಲ ಭೇಟಿಯಾಗಿ ಏನು ಬೇಕಂತ ದೇವ್ರು ದೇವ್ರಿಗೆ ಕೇಳಿದ್ರ ತುಕಾರಾಮ್ ಏನ್ ಕೇಳದ? ಸುಮ್ ಒಂದ್ ಮಾತು, ನಿಮಗ್ ದೇವ್ರ ಭೇಟಿಯಾಗಿ ಏನ್ ಬೇಕಂತ ಕರಿ ಏನ್ ಕೇಳ್ತೀರಿ? ಏನ್ ಕೇಳ್ತೀರಿ ನೀವು? ಸದ್ಯ ಒಂದಿಷ್ಟು ಮಂದಿ ಇವ್ರಿಗೆ ಮೊದಲು ಪ್ರವಚನ ಬಿಡಿಸಂತ ಕೇಳ್ತೀವಿ ಅಂದ್ರೇನು ಮತ್ತೆ?
ನೀ ನಿಮಗೆ ದೇವರು ಭೇಟಿ ಆಗಿದ್ರೆ ನೀವು ಬೇರೆ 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 ಕೇಳ್ತಿದ್ರಿ. ಹಾ, ಏನ್ ಬಂಗಾರ ಕೊಡು, ಹೊಲ ಕೊಡು, ಮನಿ ಕೊಡು, ಆ ಆರೋಗ್ಯ ಕೊಡು, ಮಗಳಿಗೆ ಚಂದನ ಅಳ್ಯಾನ ಕೊಡು, ಸೊಸಿ ಮಾತು ಕೇಳುವಂತ ಸೊಸಿನ ಕೊಡು, ಸ್ವಾಟಿ ಸ್ವಾಟಿ ತಿವಿಯುವಂತ ಅತ್ತಿನ ಕೊಡು, ಇಲ್ಲ ಇಲ್ಲ ಎಲ್ಲ ಎಲ್ಲ ಕೇಳ್ತಿದ್ರಿ, ಇಂಥದೆಲ್ಲ ಕೇಳ್ತಿದ್ರಿ ನೀವು. ಆದ್ರೆ ತುಕಾರಾಮ, ಸಂತ ತುಕಾರಾಮ ದೇವರ ಭೇಟಿಯಾಗಿ ತುಕಾ ನಿನಗೇನು ಬೇಕಂತ ಕೇಳಿದ್ರೆ ತುಕಾರಾಮ ಏನ್ ಕೇಳದ ಗೊತ್ತೇನ್ರಿ? ನನಗೆ ಮುಕ್ತಿ ಧನ ಸಂಪದ, ಹೇ ಪರಮಾತ್ಮ ನನಗೆ ಮುಕ್ತಿ ಬೇಡ. ನೋಡು, ಮುಕ್ತಿ ಕೇಳ್ತೀವಿ ನಾವೆಲ್ಲರೂ, ಮುಕ್ತಿನೂ ಬೇಡ, ಧನ ಸಂಪದ ನನಗ ದುಡ್ಡು ಬೇಡ, ಸಂಪತ್ತು ಬೇಡ. ಏನ್ ಕೇಳದ ಗೊತ್ತೇನ್ರಿ? ಏನ್ ಕೇಳದ ದೇವ್ರಿಗೆ? ಸಂತ ಸಂಗ ದೇಹಿ ಸದಾ ಅಂದ್ರ. ಇಲ್ಲೇನ್ ನಡೆದ ನಡೆದಲ್ಲ, ಇದ ಇದ ಸಂತ ಸಂಘ. ಇಲ್ಲಿ ಬದಲಾಗ್ತದೆ ಮನಸ್ಸು, ಭಾವ ಬದಲಾಗ್ತದೆ. ಭಾವ ಮನಸ್ಸನ್ನ ಬದಲಿಸುವಂತ ಏಕೈಕ ಸುಸಾಧನ ಅಂದ್ರೆ ಅದು ಸತ್ಸಂಗ. ನೆನಪಿಟ್ಟುಕೊಳ್ರಿ. ಅದಕ್ಕೆ ಈ ಸತ್ಸಂಗ ನೆರವೇರಿಸೋದು. ಜಾತ್ರೆ ಎಂಬುದು ನೆಪ ನಮಗ. ಸತ್ಸಂಗ ಬಹಳ ಮಹತ್ವದ್ದು. ಬಟ್ಟಿ ಬದಲಿಸ್ತೀವಿ ನಾವು. ಅದಕ್ಕ ವೇಷ ತೊರೆದವರುಂಟು ಅಂದ್ರೆ ಅವ್ರು ದೇವ್ರ ಸಲುವಾಗಿ ವೇಷ ತೊರೆದವರುಂಟು, ಭಾಷೆ ತೊರೆದವರುಂಟು. ಮೌನ ವ್ರತಾಚರಣೆ ಮಾಡ್ತಾರೆ ಒಂದಿಷ್ಟು ಮಂದಿ, ಮಾತಾಡಂಗಿಲ್ಲ ಮಾತಾಡಂಗಿಲ್ಲ, ಪಾಟಿ ಮೇಲೆ ಬರ್ಕೊಡ್ತಿರ್ತಾರೆ. ಭಾಷೆ ತೊರೆದವರುಂಟು, ಕೇಶ ತೊರೆದವರುಂಟು. ಕೇಶ ಅಂದ್ರೆ ಏನ್ರಿ? ಕೂದಲ. ದೇವ್ರಿಗೆ ಕೂದಲ ಕೊಡ್ತಾವ ಒಂದಿಷ್ಟು ಮಂದಿ. ತಿರುಪತಿ ಹೋಗಿರಿ ಯಾರ್ಯಾರು ಹೋಗಿರಿ? ಕೈ ಹತ್ರ ಒಂದಿಟ್ಟು. ನಾ ಹೋಗಿದ್ದೆ, ನೋಡಿ ಬಂದು ಹೇಳಕತ್ತೀನಿ ನಾ. ನೀವು ನಿಮ್ಗೆ ಹೇಳ್ಬೇಕಂತನ ನೆನಪಿಟ್ಕೊಂಡು ಬಂದಿನ. ಎಲ್ಲರೂ ಕೂದಲ ಕೊಡ್ತಾರಲ್ಲಿ. ಗಣಮಕ್ಕಳು ಬೋಳಸ್ಕೊಳ್ಳಿ, ಏನ್ ಅಸಹ್ಯ ಅನ್ಸಂಗಿಲ್ಲ. ನಾವು ತಲೆ ಬೋಳಸ್ಕೊಂಡ ಕುಂತೀವಿ, ಯಾರು ನಮ್ದು ಮುಂದೆ ತಲೆ ಬೋಳಸಬಾರ್ದಂತ ಹೇಳಿ ಅಂತ ನಾವೇ ಬೋಳ್ಸ್ಕೊಂಡು ಕುಂತೀವಿ. ಸ್ವಂತ ಬಳಸ್ಕೊಂಡಿವ. ಮತ್ತ ಹಾ ಮಂದಿ ನಮ್ ತಲೆ ಮ್ಯಾಗ ಕೈ ಹಿಡಿದು ಬೇಡ ಅಂತ ಹೇಳಿ ಸ್ವಂತ ಬಳಸ್ಕೊಂತೀವಿ. ಹ್ಮ್ ಎಲ್ಲ ಗಣಮಕ್ಕಳು ಕೂದಲ ಕೊಡ್ತಾವ, ತಲೆ ಬಳಸ್ಕೊಂತಾವ ಹೆಣ್ಮಕ್ಳು. ಆಂಧ್ರದ ಹೆಣ್ಮಗಳು ಬೆಟ್ಟಾಗಿಲ್ಲ ನನಗ. ತಿರುಪತಿ ಒಳಗೆ ಯಾರು ಬೆಟ್ಟಾಗ್ತಾರೆ ಹೆಚ್ಚಾಗಿ? ಆಂಧ್ರದ ಹೆಣ್ಮಗಳು ಕೆಟ್ಟ ಕಪ್ಪ. ಎಷ್ಟು ಕಪ್ಪ ಅಂದ್ರೆ ಹದಿನೆಂಟು ಅಮಾಸಿ ಕತ್ಲೆ ಹಾಕಿನ ಮುಖದಾಗ ಹನ್ನೆರಡು ಇರ್ತಾವನ ಅಮಾಸಿ ಅಂದ್ರೆ ಹೆಚ್ಚಿಗೆ ಕಪ್ಪ. ಡಾಂಬರ್ ಬ್ಯಾರೆ ಅಲ್ಲ, ಆಕಿನ ಮಾರಿ ಬ್ಯಾರೆ.
ಹ್ಮ್ ಅದ್ರಾಗ ಭಾರಿ ದಪ್ಪದಾಳ. ಇದು ಮೂಗ ಡೊಣ ಮೆಣಸಿನಕಾಯಿ, ಡೊಣ ಮೆಣಸಿನಕಾಯಿ ಮೂಗ, ರೇಷ್ಮೆ ಸೀರೆ ಉಟ್ಟಾಳ. ಆ ಒಂದ್ ಎರಡ್ ಕಿಲೋ ಬಂಗಾರ ಹಾಕೊಂಡಾಳ ಕೊಳ್ಳಾಗ. ಜುಟ್ಟೆಲ್ಲ ಶೃಂಗಾರ ಆಗಿ ತಲೆ ಬೋಳ್ಸ್ಕೊಂಡು ಹೊಂಟಾಳ. ಕಲ್ಪನಾ ಮಾಡ್ಕೊಡ್ರಿ ಹೆಂಗಿರ್ಬೋದು ಅಂತ ಹೇಳಿ ಒಂದಿಟ್ಟು. ಆ ಕೂದ್ರ ತಿರುಪತಿ ತಿಮ್ಮಪ್ಪಗೆ ಹೋಗಿ ಕೂದ್ರ ಕೊಡ್ತಾ. ನಾ ಮೊನ್ನೆ ತಿರುಪತಿ ತಿಮ್ಮಪ್ಪಗನ್ ಕೂದಲು ಬಿಸ್ನೆಸ್ ಚಲೋ ಐತು ನೋಡಿ ನಿಂದು ಅಂದ್. ಯಾಕಂದ್ರ ತಿಂಗಳಿಗೆ ಆರು ಕೋಟಿ ರೂಪಾಯಿ ಬರೀ ಕೂದಲ ಮಾರಿದ ಇದು ಆಗ್ತಾವಂತ ದುಡ್ಡು ಅವನಿಗೆ. ಅದಕ್ಕ ಕೇಶ ತೊರೆದವರುಂಟು. ಬಹಳ ಚಂದ ಹೇಳ. ದೇವ ನಿನಗಾಗಿ ಸೊಪ್ಪು ಬಿಟ್ಟವರುಂಟು, ಉಪ್ಪು ಬಿಟ್ಟವರುಂಟು, ತಪ್ಪ ತುಪ್ಪ ಬಿಟ್ಟವರುಂಟು, ತಪ್ಪು ಬಿಟ್ಟವರ ತೋರ ಅಂದ್ರು. ಉಪ್ಪು ಬಿಟ್ಟಾರ, ಸೊಪ್ಪು ಬಿಟ್ಟಾರ. ಆ ಸೊಪ್ಪು ಅಂದ್ರೆ ತರಕಾರಿ ಒಂದಿಷ್ಟು ಅವು ತಿನ್ನ, ಬದನೆಕಾಯಿ ತಿನ್ನಂಗಿಲ್ಲ, ಅದು ತಿನ್ನಂಗಿಲ್ಲ, ತರಕಾರಿ ಕೆಲವರು ಬಿಡ್ತಾರ. ಸೊಪ್ಪು ಬಿಟ್ಟವರುಂಟು, ತುಪ್ಪ ಬಿಟ್ಟವರುಂಟು. ಉಪ್ಪ ನಾವೆಲ್ಲ ಸಪ್ಪಗದ ತಿಂತೀವಿ, ಉಪ್ಪ ಬಿಟ್ಟವರುಂಟು. ಆದ್ರೆ ತಪ್ಪು ಬಿಟ್ಟವರ ತೋರ. ತಪ್ಪು ಮಾಡ್ತಾನ ಮನುಷ್ಯ, ಪಾಪದ ಕೆಸರೆಲ್ಲವನ್ನ ಬೆಳ್ಕೊಂತಾನ. ಪಾಪದ ಕೆಸರವನ್ನ ಅಂಟಿಸಿಕೊಂಡು ಪರಮಾತ್ಮನ ಕಡೆ ಹೋದ್ರ ಪರಮಾತ್ಮ don't touch me ಅಂತ ಅಂದಿ. ಪರಮಾತ್ಮ ಪಾಪಿಯಾದ ಮನುಷ್ಯನಿಗೆ ಅವನ ಅಪ್ಪಿಕೊಳ್ಳೋದಿಲ್ಲ. ಹಾ ಗುರು ಹಂಗಲ್ಲ. ಅದಕ್ಕೆ ಅವ್ರಂದ್ರು ಪಾಪದಲ್ಲಿ ಪಾಪದಲ್ಲಿ ಪಾಪದ ಕೆಸರಾಗ ಬಿದ್ದವ್ರು, ಪಾಪವನ್ನ ಮೈ ತುಂಬ ಅಂಟಿಸಿಕೊಂಡವರು, ಮೈ ತುಂಬ ಮನಸ್ಸಿನ ತುಂಬ ಕಣ್ಣಾಗ ಏ ಸರ್ವಾಂಗದಲ್ಲಿ ಮನುಷ್ಯ ಪಾಪದ ಕೆಸರನ್ನ ಅಂಟಿಸಿಕೊಂಡಿದ್ದಾನ. ಪಾಪ ಇದ್ದಾಗ ಪರಮಾತ್ಮ ಬೆಟ್ಟಾಗಂಗಿಲ್ಲ, ಪರಮಾತ್ಮ ಸಮೀಪ ಬರಗೊಡಂಗಿಲ್ಲ. ಆ ಆದ್ರೆ ಗುರು ತಾಯಿಯ ಹೃದಯವನ್ನ ಹೊಂದಿದವ ಗುರು. ಅದಕ್ಕ ನಾವು ಹೇಳ್ತೇವೆ ಏನಂದ್ರೆ, ಮಗು ಏನು ಅರಿಯದಂತ ಒಂದು ವರ್ಷದ ಮಗು, ಆ ಎರಡು ವರ್ಷದ ಮಗು ಆ ಈಗ ಹೆಜ್ಜೆ ಇಟ್ಟು ತಿರುಗಾಡಕ್ ಹತ್ತದ. ಅದೇ ಅದೇ ಎನ್ನೆ ಮನಿ ತುಂಬಾ ಗೆಜ್ಜೆ ಕಾಲ್ಗೆಜ್ಜೆ ಸಪ್ಪಳ ಮಾಡ್ತಾ ತಿರುಗಾಡ್ತಾ ಇದ್ರ ಆನಂದವೋ ಆನಂದ. ಆ ಅಪ್ಪ ದಿವಸ ಆಫೀಸ್ನಿಂದ ಬಂದ ಕೂಡಲೇ ಓಡಿ ಬಂದ ಮಗನಿಗೆ ತಗೊಂಡು ಎಷ್ಟು ಖುಷಿ ಪಡ್ತಾನ, ಮುದ್ದಾಡ್ತಾನ. ಒಂದು ದಿನ ಅದೇ ಮಗು ಮೈ ತುಂಬಾ ಹೊಲಸು ಮಾಡ್ಕೊಳೋದು. ಮಕ್ಳು ಹೊಲಸು ಮಾಡ್ಕೊಂತ ನೋಡ್ರಿ ನೀವು. ಹ್ಮ್ ಮಗು ತನ್ನ ಮಲವನ್ನು ಕಿವುಚಿ ತಾನ ಮೈ ತುಂಬ ಹಚ್ಕೊಂಡದ, ಹೊಲಸು ಮಾಡ್ಕೊಂಡದ. ಹಾ, ಆ ಐದು ಗಂಟೆಗೆ ಆಫೀಸ್ನಿಂದ ಅಪ್ಪ ಬಂದ, ಇದು ಹೊಲಸು ಮೈ ತುಂಬ ಹಚ್ಕೊಂಡಂತ ಕೂಸ ಪಪ್ಪ ಅಂತ ಹೋಗ್ತದ. ಈಗ ಅಪ್ಪ ಅನ್ನೋ ಬದಲಿಗೆ ಪಪ್ಪ ಅಲ್ಲಕತ್ತಾವ. ಇವೇನು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಮಕ್ಳು ಇರ್ತಾವ ನೋಡು, ಪಪ್ಪ ಅಂತ ಪಪ್ಪ ಅಂತ ಹೋಯ್ತು. ಅವ ಎತ್ಕೊಂತಾನನ್ರಿ, ಆ ಚೆನ್ನಾಗಿ ಬರಕೊಡ್ತಾರೆ, ಅಲ್ಲ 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 ನಿದ್ರಂತಾನ, ಮುಟ್ಟಿಸ್ಕೊಡಂಗಿಲ್ಲ, ಸನಿಯಕ್ಕೆ ಬರ್ಕೊಡಂಗಿಲ್ಲ. ಮಗುವಿಗೆ ಇನ್ಸಲ್ಟ್ ಆಗ್ತದೆ, ಅಸಹ್ಯ ಆಗ್ತದೆ, ಅಳತದೆ. ಪಾ ದಿವಸ ಓಡಿ ಬಂದು ಎತ್ಕೊಳ್ಳು ಅಪ್ಪ ಮೈ ತುಂಬ ಹೊಲಸು ಮಾಡ್ಕೊಂಡಂತ. ಅದಕ್ಕೆ ನಾ ಹೊಲಸು ಮಾಡ್ಕೊಂಡ ಖಬರಿಲ್ಲ ಕರೆ. ಅದಕ್ಕೆ ಅಪ್ಪ ಅಪ್ಪಿಕೊಳ್ಳದಿರುವಾಗ ಆ ಮಗುವಿಗೆ ನೋವು ಅನಿಸ್ತದೆ, ಅಳುತ್ತದೆ. ಅಡಿಗೆ ಮನೆಯಾಗಿರೋ ತಾಯಿ ಓಡಿ ಬರ್ತಾಳ ನೋಡ್ರಿ. ತಾಯಿ ಅಂತ ಮಗು ಓಡಿ ಹೋಗುವ ಹೊತ್ತಿನಾಗ ತಾಯಿ ಹೇ ಹೊಲಸದಿ ಮಗ ಅಲ್ಲೇ ನಿಂದ್ರು ಅಂತಾಳೇನು. ಎಟ್ಟೇ ಹೊಲಸಾಗಿರ್ಲಿ ತಾಯಿ ಹೃದಯ ಅಂತ ಅದು ಅಂದ್ರ ಕೂಸಿನ ಎತ್ಕೊಂತಾಳೆ. ಎಟ್ಟೇ ಹೊಲಸಾಗಿರ್ಲಿ ಮೈ ತೊಳಿತಾಳ, ಹಾ ಬಟ್ಟೆ ಹಾಕ್ತಾಳ, ಸ್ನೋ ಪೌಡರ್ ಹಚ್ಚತಾಳ, ಗಲ್ಲದ ಮ್ಯಾಗ ಕರ್ರಗಂದು ಒಂದು ಟಿಕ್ಕಿ ಬೇರೆ ಇಡ್ತಾಳ, ಕಪ್ಪು ಹಚ್ಚತಾಳ, ಎಲ್ಲಾ ಕುಲಾಯಿ ಕಟ್ಟಿ ಶೃಂಗಾರ ಆಗಿ ಮಗನ್ನ ಬಿಡ್ತಾಳ ಪಡಸಲಿಗೆ. ಇವಾಗ ಅಪ್ಪ ಓಡಿ ಬಂದ ನನ್ನ ಮಗ ಅಪ್ಪಗೊಂತಾನ, ಈಗ ಬಾ ನನ್ನ ಮಗ ಅಂತ ಅದಂತ ಹೋಗ ಅಂತ. ಎಷ್ಟು ಮಜಾ ಐತ್ ನೋಡ್ರಿ. ಹಾಗೆ ನಾವೆಲ್ಲ ಮಲವನ್ನ, ಆಣವ ಮಲ, ಕಾರ್ಮಿಕ ಮಲ, ಮಾಯಾಮಲ, ಅನಂತ ಪಾಪವೆಂಬತಕ್ಕಂಥ ಹೊಲಸು ಹಚ್ಕೊಂಡಿವಿ. ನಮ್ಮ ಹೊಲಸನ್ನ ತೊಳೆದು ದೇವರು ನಮ್ಮನ್ನ ಒಪ್ಪಿಕೊಳ್ಳುವ ಹಾಗೆ, ಅಪ್ಪಿಕೊಳ್ಳುವ ಹಾಗೆ ಮಾಡುವಂತ ತಾಯಿ ಹೃದಯದ ಒಬ್ಬ ಮಹಾತ್ಮ ಅವ ಸದ್ಗುರು ಅಂದ್ರು. ಅದಕ್ಕ ಪಾಪದಲ್ಲಿ ಬಿದ್ದವರು ಪರಮಾತ್ಮನ ಕಡೆ ಹೋಗ್ಬೇಡ್ರಿ, ಗುರುವಿನ ಕಡೆ ಹೋಗ್ರಿ ಅಂದ್ರು. ಪಾಪದಲ್ಲಿ, ಸಂಸಾರ ಕೂಪದಲ್ಲಿ ಎಲ್ಲಿ ಬಿದ್ದೀವಿ ನಾವು? ಸಂಸಾರ ಕೂಪದಲ್ಲಿ ಬಿದ್ದೀವಿ. ಎಂತದ ಸಂಸಾರದ ಕೂಪದು? ಆಪತ್ತ ನಳಿದು ಪರಮಣದು. ಸಂಸಾರದೊಳಗ ಅನಂತ ಆಪತ್ತು. ಹಂಗಂದ್ರೆ ತಿಳಿತಿದ್ರಿ ನಾನಾ ನಮನಿ ಕಷ್ಟಗಳು. ಆ ಕಷ್ಟದಿಂದ ನಮ್ಮನ್ನ ಹೊರತರುವಾತ ಸದ್ಗುರುನಾಥ. ಒಂದು ಸಣ್ಣ ಲೀಲಾ ಹೇಳಿ, ಆ ವಿಶ್ವಾರಾಧ್ಯರ ಒಂದು ಸಣ್ಣ ಲೀಲಾ ಹೇಳಿ ನೋಡಿ, ಸಂಸಾರದೊಳಗ ನಮಗೇನೇ ಕಷ್ಟ ನಷ್ಟ ತಾಪ ಬರಲಿ, ಆ ತಾಪದಿಂದ ನಮ್ಮನ್ನ ಹೊರಗೆ ತರುವಾತ, ಕಷ್ಟದಿಂದ ನಮ್ಮನ್ನ ಕಡೆಗೆ ಮಾಡುವಾತ ಸದ್ಗುರುನಾಥ ಅನ್ನೋದಕ್ಕೆ ವಿಶ್ವಾರಾಧ್ಯರ ಎಲ್ಲ ಮಹಾತ್ಮರ ಲೀಲೆಗಳು ಅಷ್ಟೇ.
ನೀವೆಲ್ಲ ವಿಶ್ವಾರಾಧ್ಯರನ್ನ, ಸದ್ಗುರುನಾಥನನ್ನ ವಿಶ್ವಾರಾಧ್ಯನ ರೂಪದಲ್ಲಿ ಆರಾಧನೆ ಮಾಡ್ತಾ ಇದ್ದೀರಿ. ವಿಶ್ವಾರಾಧ್ಯನ ಒಂದು ಅಪರೂಪದ ಲೀಲೆ. ನಾನು ಅನಂತ ಅವರ ಲೀಲಾ ಗ್ರಂಥಗಳನ್ನು ಓದಿದ್ದೇನೆ. ಅದರಲ್ಲಿ ನನಗೆ ಇವತ್ತು ಇವತ್ತಿನ ಪ್ರಸಂಗ ಪ್ರಸಂಗಕ್ಕೆ ಬಹಳ ಚಂದ ಹೋಲಿಕೆ ಆದಂತ ಒಂದು ಲೀಲೆಯನ್ನ ನಾನು ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಇಲ್ಲಿ ಯಲಗೋಡ ಐತಲ್ಲ, ಇಲ್ಲೊಂದು ಯಲಗೋಡ ಐತಿ, ಮತ್ತೆ ಇದಲ್ಲ ಯಲಗೋಡು, ಹಣಜಿಗೆ ಯಲಗೋಡ ಅಂತಾರ ಅದಕ್ಕೆ. ಎಲ್ಲಿ ಅಲ್ಲಿ ಐತಿ ಹಣಜಿಗೆ ಯಲಗೋಡ. ಅಲ್ಲೊಬ್ಬವ ಗುರುಭಕ್ತ, ವಿಶ್ವಾರಾಧ್ಯರ ಒಬ್ಬ ಶಿಷ್ಯ, ಗುರು ಪರಮಾತ್ಮ, ಗುರುದೇವ ಸಾಕ್ಷಾತ್ ಪರಮಾತ್ಮ ಅಂತ ನಂಬಿದಂತ ಒಬ್ಬ ಗುರುಭಕ್ತ ಶಿಷ್ಯ, ವಿಶ್ವಾರಾಧ್ಯರ ಶಿಷ್ಯ ಇದ್ದ. ಗೊಲ್ಲಾಳಪ್ಪ ಗೌಡ ಹೆಸರು ಕೇಳಿರಿ ನೀವು ಎಲ್ಲ, ಬಹಳ ಸಲ ಇಲ್ಲೆಲ್ಲ ಹೇಳಿರ್ತಾರ, ಪುರಾಣ ಹೇಳಿರ್ತಾರ, ಕೇಳಿರ್ತೀರಿ. ಗೊಲ್ಲಾಳಪ್ಪ ಗೌಡ, ಗೊಲ್ಲಾಳಪ್ಪ ಗೌಡನ ಗೌಡನಿಗೆ ವಿಶ್ವಾರಾಧ್ಯರಂದ್ರ ಸಾಕ್ಷಾತ್ ಪರಮಾತ್ಮ, ಹಾ ಟಾಕಿಂಗ್ ಗಾಡ್, ವಾಕಿಂಗ್ ಗಾಡ್ ಅಂತಾರಲ್ಲ, ಅಷ್ಟು ನಂಬಿದಂತ ಅರೆ ಗೊಲ್ಲಾಳಪ್ಪ ಗೌಡ. ವಿಶ್ವಾರಾಧ್ಯರ ಕರುಣೆಯಿಂದನೇ ಅವನಿಗೊಂದು ಮಗು ಆಯ್ತು. ನೆನಪಿಟ್ಟುಕೊಳ್ರಿ, ದೇವರು ನೀವು ಮಾಡಿದಂತ ಕರ್ಮಕ್ಕನುಗುಣವಾಗಿ ಫಲ ಕೊಡ್ತಾನೆ. ಅಂದ್ರೆ ನಿಮ್ಮ ಹಣೆ ಬರದಾಗಿದ್ದದ್ದೇ ಹರ ಕೊಡ್ತಾನೆ. ನಿಮ್ಮ ಹಣೆ ಬರವನ್ನ ಬದಲಿಸಿ ನಿಮ್ಮ ಇಷ್ಟಾರ್ಥವನ್ನ ಈಡೇರಿಸುವ ಸದ್ಗುರುನಾಥ. ನಿಮ್ಮ ಶಾಸ್ತ್ರೀಯ ಭಾಷೆ ಬಳಸಲಿಲ್ಲ, ಏನಂತಾರೆ? ದೃಷ್ಟ ಫಲ, ಅದೃಷ್ಟ ಫಲ. ಅದೃಷ್ಟ ಫಲವನ್ನ ಮಾತ್ರ ಗುರು ಕೊಡ್ತಾನೆ, ದೃಷ್ಟಾದೃಷ್ಟ ಫಲಗಳನ್ನೆರಡನ್ನು ಕೊಡುವಂತ ಸಾಮರ್ಥ್ಯ ಸದ್ಗುರುನಾಥನಿಗೆ ಇದೆ. ಅವನ ಹಣೆ ಬರದ ಮಕ್ಕಳಿರ್ಲಿಲ್ಲ ಏನ್ರಿ? ಗುರುದೇವನ ಆಶೀರ್ವಾದದಿಂದ ಮಗು ಆಯ್ತು. ಮಗು ಹುಟ್ಟಿತು, ಬಹಳ ಖುಷಿ ಆಯ್ತು. ಮಕ್ಕಳಿಲ್ಲದವ್ರಿಗೆ ಮಕ್ಕಳಾದ್ರೆ ಖುಷಿ ಆಗಂಗಿಲ್ರಿ, ಮಕ್ಕಳಿಲ್ಲ ಅಂದ್ರೆ ಬಹಳ ಕೊರಗಿರ್ತದೆ. ಈ ವಿಚಾರ ನಮ್ಮ ಹ್ಮ್ ನಮ್ಮ ಪಂಡಿತರು ಸಿದ್ದರಾಮಯ್ಯ ಸ್ವಾಮಿ ಹೇಳೋದಾರ ಬಹಳ. ಹಾ ಬಾಲಕರಿಲ್ಲದ ಹಾಡ್ಕೊಂತ ಕುಂತಿ ಮತ್ತೀಗ ಇದು ಪುರಾಣ ಎಲ್ಲ ಹೇಳೋದು ಪ್ರವಚನ. ಬಾಲಕರಿಲ್ಲದ ಬಾಲಿದ್ಯಾತರ ಜನ್ಮ ಬಾಳೆಯ ಎಲೆ ಹಾಸುಂಡು ಬೀಸಿ ಒಗದಂಗ ಏನ್ರಿ? ಮಕ್ಕಳಿಲ್ಲ ಅಂದ್ರೆ ಭಾಳ ಚಿಂತೆ ಇರ್ತದಲ್ರಿ. ಅವನ್ ನಾಲ್ಕೈದು ವರ್ಷ ಹೋಯ್ತು ಅಂತಂದ್ರೆ ಅವ್ ಅವ್ ಅವಕ್ ಚಿಂತಿಗಿಂತಲೂ ಈ ಓಣ್ಯಾಗ ಮುದುಕ್ಯಾರ ಇರ್ತಾವ ನೋಡ್, ಅವ ಭಾಳ ಚಿಂತೆ ಮಾಡ್ತಿರ್ತಾವ. ಇದು ಹೊರಗೆ ಹೊಂಟಿದ್ದು ನೀರು ತರ್ಲಾಕಂತಂದ್ರೆ ಏನೂ ಇಲ್ಲ, ಇದಕ್ಕೆ ಇದಕ್ಕೆ ನಾಲ್ಕು ವರ್ಷ ಹಿಂಗೆ ಮುದುಕಿಯರಿಗೆ ಭಾಳ ಚಿಂತೆ ಇರ್ತದೆ.
ಆಕಸ್ಮಿಕ ಗುರುದೇವನ ಕರುಣೆಯಿಂದ ಮಗು ಜನಿಸಿದೆ. ಬಹಳ ಆನಂದ, ಬಹಳ ಆನಂದ ಅನಿಸಿದೆ. ಜ್ಯೋತಿಷ್ಯ ಕೇಳಿದ್ ನೋಡ್ರಿ. ಹಾ, ಜ್ಯೋತಿಷ್ಯ ಕೇಳ ಜ್ಯೋತಿಷಿಗಾರ ಹೇಳಿದ್ರು, ಹುಟ್ಟಿದ ನಕ್ಷತ್ರ ಅದು ಅಶುಭ ಐತಿ, ಮೂಲ ನಕ್ಷತ್ರದಾಗ ಹುಟ್ಟ್ಯದ. ಆ ಮೂಲ ನಕ್ಷತ್ರದಾಗ ಇಂಥ ಎರಡನೇ ಚರಣದಾಗ ಹುಟ್ಟ್ಯದ. ಅದು ಎರಡನೇ ಚರಣ ಮೂರನೇ ಚರಣ ಹೇಳ್ತಾರ ಏನ್ರಿ? ಈ ಈ ಇದು ತಾ ಆ ನಮ್ ದಾನಯ್ಯಪ್ಪಗಳು ಅದಾರಲ್ಲ, ಅವ್ರಿಗೆ ಪಕ್ಕ ಗೊತ್ತಿರ್ತದ. ಆದ್ರನ ಅವ್ರು ಹ್ಮ್ ಅವ್ರು ಕಂಡಪಡಿ ಶಾಣ್ಯಾರ ಅವ್ರದ್ರ. ಅದ್ರಾಗ ಮೂಲ ನಕ್ಷತ್ರದಾಗ ಹುಟ್ಟ್ಯದ, ಇದು ಅದರ ಸಾಯ್ತದ ಇಲ್ಲ ತಾಯಿ ತಂದಿನಾರ ಸಾ ಹೊಡಿತದ. ಮೂಲ ನಕ್ಷತ್ರದಾಗ ಹುಟ್ಟಿದ್ರೆ ಏನೇನೋ ಹೇಳ್ತಾರಪ್ಪ ಏನ್ರಿ. ಆ ಅವನು ಪ್ರಸಿದ್ಧ ಜ್ಯೋತಿಷಿ. ಮಗು ಮೂಲ ನಕ್ಷತ್ರದಾಗ ಹುಟ್ಟ್ಯದ, ನಿಮಗೆ ಮೂಲಾಗಿ ಹುಟ್ಟ್ಯದ ಅಂತ ಹೇಳಿದಾಗ ಯಾವ ಮಗುವಿನ ಮುಖ ನೋಡಿದ್ರ ಆನಂದ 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 ಅನಿಸ್ತಿತ್ತೋ, ಅದೇ ಕೂಸಿನ ಮುಖ ನೋಡಿದ್ರ ಮೃತ್ಯುವಿನ ಮುಖ ನೋಡ್ದಂಗ ಆಲಕತ್ತಿ. ಹಂಗಾಗ್ತದ. ಏನ್ ಮಾಡೋದು ಅನಿವಾರ್ಯ ಸಂಸಾರ ಅಂದ್ರೆ ಹಿಂಗಾರಿ ಏನ್ರಿ? ಆ ನಿಮಗೂ ನೋಡ್ರಿ, ನಿಮ್ಗೆ ಎಂಟು ಗಂಟೆದ ನಾ ದೇವ್ರ ಕಂಡಂಗ ಆಗ್ತಿದ್ದೇವು, ಈಗ ಹೆಂಗ ಹೆಂಗ್ ಕಾಣಕತ್ತೀವ ಯಾರಿಗ್ ಗೊತ್ತು. ಈಗ ಕೂಸಿನ ಮುಖ ನೋಡಿದ್ರ ಅವ್ನು ಹೆಂಗ ಹೆಂಗೋ ಹೆಂಗ ಹೆಂಗೋ ಅನಸ್ಲಾಕತ್ತು. ಇದೇನು ಹುಡ್ತು, ಏನ್ ತಾಸ ಆಯ್ತದೋ, ನಮಗ್ ಸಾಯ್ ಹೊಡಿತದೋ, ಯಾಕಾರ ಹುಡ್ತು, ಏನ್ ಚಲೋ ಹುಡ್ತು ಅಂತ ಇರ್ತಾನ ಅಂದಿದ್ದ. ಈಗ ಯಾಕಾರ ಹುಡ್ತು, ಇದು ನನ್ನ ಪಾಲಿಗೆ ಮೃತ್ಯುವಾಗಿ ಹುಟ್ಟ್ಯದ, ಹ್ಯಾಂಗ ಮಾಡಬೇಕು ಗೌಡ್ತಂದಂತ. ಹಾ, ನಮ್ಮ ಪಾಲಿಗೆ ನಮ್ಮ ಸಕಲ ಸಂಕಷ್ಟವನ್ನ ಪರಿಹಾರ ಮಾಡುವಾತ. ಹಾ, ನೆನಪಿಟ್ಕೊಳ್ರಿ, ಇಂಥ ಸಂಕಷ್ಟದಿಂದ ಯಾರು ಪರಿಹಾರ ಮಾಡಂಗಿಲ್ಲ, ಸದ್ಗುರುನಾಥ ಮಾತ್ರ ನಮ್ಮನ್ನ ಈ ಸಂಕಷ್ಟದಿಂದ ಪಾರ ಮಾಡ್ತಾನೆ. ಅದಕ್ಕೆ ಆಪತ್ತ ನಡೆದು ಪರಮಳಲು ಗುರುಪಾದ ಸೋಪಾನವಯ್ಯ. ಹಾ, ಗೌಡ್ರಿಗಂದ ಗೌಡ್ತಿ ನಡೀರಿ ಅಪ್ಪವ್ರ ಕಡೆ ಹೋಗೋಣ. ಇಬ್ರು ದಂಪತಿಗಳು ವಿಶ್ವಾರಾಧ್ರ ಕಡೆ ಬಂದ್ರು. ಗುರುಭಕ್ತಿ ಹೆಂಗ್ ಮಾಡಬೇಕು, ಶಿಷ್ಯನ ಸಲುವಾಗಿ, ಶಿಷ್ಯನ ಈ ಅನಿಷ್ಟವನ್ನ ನಿವಾರಣೆ ಮಾಡೋ ಸಲುವಾಗಿ ವಿಶ್ವಾರಾಧ್ಯರಂದ್ರಂತ, ನಾನು ನಿಮ್ಮ ಯಲಗೋಡಕ ಬರ್ತೀನಿ, ಪರಮಾನಂದನ ದೇವಾಲಯದಲ್ಲಿ ತಪಸ್ಸು ಮಾಡ್ತೀನಿ, ನನ್ನ ತಪಸ್ಸಿನಿಂದ ನಿನ್ನ ಮಗನ ಅನಿಷ್ಟ ಅರಿಷ್ಟ ಎಲ್ಲವನ್ನು ದೂರ ಮಾಡ್ತೀನಿ. ನೋಡಿ, ಶಿಷ್ಯನ ಆಪತ್ತನ್ನ ವಿಪತ್ತನ್ನ ಅನಿಷ್ಟ ಅರಿಷ್ಟವನ್ನು ದೂರ ಮಾಡುವ ಸಲುವಾಗಿ ಸಾಕ್ಷಾತ್ ವಿಶ್ವಾರಾಧ್ಯರೇ ಯಲಗುಡಕ್ಕೆ ಬರ್ತಾರೆ. ಅಲ್ಲಿ ಪಟ್ಟ ಹಳೆಯ ಕಾಲದ ದೇವಾಲಯ ಇದೆ, ನಾನು ಬಹಳಷ್ಟು ಸಲ ಹೋಗಿದ್ದೇನೆ, ಪರಮಾನಂದನ ದೇವಾಲಯ. ಅಲ್ಲಿ ವೃಕ್ಷದಡಿಯಲ್ಲಿ ತಪಸ್ಸು ಮಾಡ್ತಾರೆ. ದಿನನಿತ್ಯ ಗೋಪ ಗೊಲ್ಲಾಳಪ್ಪ ಗೌಡ ಹಾಲು ಕೊಡ್ಲಾಕ ಹೋಗ್ತಿದ್ನಂತ. ಅಂದ್ರೆ ಇವರು ತಪಸ್ಸು ಮಾಡ್ಲಿಕ್ಕೆ ಕುಂತಾಗ ಆ ವಿಶ್ವಾರಾಧ್ಯರ ತಲೆ ಮೇಲೆ ಮಹಾಸರ್ಪ ಒಂದು ಹೆಡೆ ಎತ್ತಿ ಆಡ್ತಿತ್ತಂತ. ಆ ಹರನ ಆಭರಣವನ್ನ ನೋಡಿ ಗೊಲ್ಲಾಳಪ್ಪ ಗೌಡಗನಸ್ತು, ನಮ್ಮ ಗುರುನಾಥ ಹರನೇ ನರನಾಗಿ ಬಂದಂಥ ಸದ್ಗುರುನಾಥ ಅಂತ ಗೊಲ್ಲಾಳಪ್ಪ ಗೌಡ ನಂಬದ. ಅಂದ್ರೆ ಅವರ ಅನಿಷ್ಟೆಲ್ಲ ಪರಿಹಾರ ಆಯ್ತು. ಮುಂದವನೇ ಬಸನಗೌಡ ಬಹಳ ದಿನಗಳವರೆಗೆ ಬದುಕದ. ಎಲ್ಲ ಅನಿಷ್ಟ, ಅವರ ಸಂಕಷ್ಟ, ಎಲ್ಲ ಅವರ ಆಪತ್ತು ವಿಪತ್ತು ಎಲ್ಲವೂ ದೂರ ಆಯಿತು ಸದ್ಗುರುನಾಥನ ಕೃಪಾಶೀರ್ವಾದದಿಂದ. ಅದಕ್ಕೆ ನಿಮ್ಮ ಸಂಕಷ್ಟ, ನಿಮ್ಮ ಸಂಸಾರದ ಸಮಸ್ಯೆ ಎಲ್ಲಕ್ಕೂ ಪರಿಹಾರ ಅಂದ್ರೆ ಸದ್ಗುರುನಾಥನ ಕೃಪಾ. ಅದಕ್ಕೆ ಅಂಥ ಸದ್ಗುರು ಸೇವೆಯನ್ನ ಮಾಡಿ ಸದ್ಗುರುನಾಥನ ಕೃಪೆಗೆ ಪಾತ್ರರಾಗಿರ್ತಕ್ಕಂಥವ್ರು ನೀವು. ಸದ್ಗುರುಗಳ ಸೇವೆಯನ್ನ ಮಾಡಿ ಸದ್ಗುರು ಕೃಪೆಗೆ ಪಾತ್ರರಾಗಿ ಜನ್ಮವನ್ನ ಪಾವನ ಮಾಡಿಕೊಂಡ್ರೆ ನಿಮ್ಮ ಅನಿಷ್ಟ ಆಪತ್ತು ವಿಪತ್ತುಗಳನ್ನೆಲ್ಲ ನೀಗ್ರಿ ಎಂಬ ಮಾತನ್ನ ಹೇಳ್ತಾ ಪೂಜ್ಯರಾದಂಥ ಮಹಾಲಿಂಗೇಶ್ವರ ಸ್ವಾಮೀಜಿಯವರು ಬಹಳ ಹೃದಯವಂತ ಸ್ವಾಮಿಗಳು. ಹಾ ಅವರು ಅತ್ಯಂತ ನಿರ್ಮಲ ಪರಿಶುದ್ಧ ಮನಸ್ಸು. ನಾಗಲೇ ನಾನು ಮಾತನಾಡಿದ್ನಲ್ಲ, ಅಂತ ಪರಿಶುದ್ಧ ಮನಸ್ಸುಳ್ಳವರು ಸದಾ ಸದಾ ಸಕಲರಿಗೂ ಮಹಾತ್ಮ ಅಂತಾನೆ ಅವರಿಗೆ ಅನ್ಬೇಕು. ಯಾರಿಗೆ ಸಕಲರ ಹಿತವನ್ನು ಬೇಕಾದವ ಬೇಡಾದವ, ಮಹಾತ್ಮರಿಗೆ ಬೇಕಾದವರು ಬೇಡಾದವರು ಅಂತಿರುವುದೇ ಇಲ್ಲ ಏನ್ರಿ. ಸಕಲರ ಹಿತವನ್ನ ಬಯಸುವವನೇ ನಿಜವಾದಂಥ ಮಹಾತ್ಮ. ಹಾಗೆ ಸದಾ ಭಕ್ತರ ಹಿತಚಿಂತನೆಯಲ್ಲಿ ತೊಡಗಿದಂಥ ನಿಮಗಾಗಿ ಸದಾ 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 ಸಾಧನೆ ಮಾಡ್ತಕ್ಕಂಥ ತಪಸ್ಸು ಮಾಡ್ತಕ್ಕಂಥ ಪೂಜ್ಯರು ನಿಮಗೆ ದೊರೆತದ್ದು, ಗುರುಗಳಾಗಿ ನಿಮಗೆ ದೊರೆ ದೊರೆತದ್ದು, ಸ್ನೇಹಿತರಾಗಿ ನಮಗೆ ದೊರೆತದ್ದು ನಮ್ಮ ನಿಮ್ಮ ಭಾಗ್ಯ ಎಂಬ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್.